ಗುಣಾತೀತ ವಿಭುವಾಯ ಪ್ರಾರ್ಥನೆ. ಪ್ರಥಮದಲ್ಲಿ ಆರಾಧ್ಯ ಗುರುದೇವತರನ್ನ ಮೊದಲು ಮೊದಲಲ್ಲಿ ಸ್ಮರಿಸಿಕೊಂಡು ನಮ್ಮ ಸಿದ್ಧರಬೆಟ್ಟ ಕ್ಷೇತ್ರದ ಅಧಿಪತಿಯಾಗಿರುವಂಥ ಸಿದ್ದೇಶ್ವರ ಸ್ವಾಮಿಯನ್ನ ಪ್ರಾರ್ಥಿಸುತ್ತಾ ಈ ಒಂದು ಧಾರ್ಮಿಕ ಸಮಾರಂಭದ ಮತ್ತು ಶಿವದೀಕ್ಷಾ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿ ಎಲ್ಲ ದೀಕ್ಷಾರ್ಥಿಗಳಿಗೆ ದೀಕ್ಷೆಯನ್ನು ಮತ್ತು ಮಂತ್ರಬೋಧನೆಯನ್ನು ಮಾಡಿರ್ತಕ್ಕಂಥ ಆತ್ಮೀಯ ಪೂಜ್ಯರಾಗಿರುವಂಥ ಪಾಲ್ತೂರಿನ ಪರಮ ಪೂಜ್ಯರಲ್ಲಿ ಅನಂತ ನಮನವನ್ನು ಸಮರ್ಪಣೆ ಮಾಡ್ತೇನೆ. ಈ ಒಂದು ಧರ್ಮ ಸಮಾರಂಭದ ನೇತೃತ್ವವನ್ನು ವಹಿಸಿ ಪೂಜಾ ಕರ್ತೃರಾಗಿ ಈ ಭಾಗದ ಭಕ್ತರಿಗೆ ಆ ತಾಯಿಯ ಕನಕದುರ್ಗಾ ತಾಯಿಯ ಒಂದು ಶಕ್ತಿಯನ್ನು, ಆ ತಾಯಿಯ ಒಂದು ಆಶೀರ್ವಾದವನ್ನು ಕೊಡುವಂಥ ಹಿನ್ನೆಲೆಯಲ್ಲಿ ಸದಾಕಾಲ ಆ ತಾಯಿಯನ್ನು ಆರಾಧನೆ ಮಾಡ್ತಾ ಬಂದಿರುವಂಥ ಉಮಾದೇವ ಅಮ್ಮನವರು ಮತ್ತು ಈ ಪೂಜಾ ಸಮಾರಂಭದಲ್ಲಿ ಭಾಗವಹಿಸಿರುವಂಥ ಶಿವಯೋಗಿ ಕಂಬಾಳ ಮಠರು ಮತ್ತು ಎಲ್ಲ ವೈದಿಕ ವೃಂದವರೇ, ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಿರುವಂಥ ಎಲ್ಲ ಸಮಸ್ತ ಧರ್ಮಾಭಿಮಾನಿಗಳೇ, ದೀಕ್ಷಾರ್ಥಿಗಳೇ, ಸದ್ಭಕ್ತರು ಮತ್ತು ಮಕ್ಕಳು, ಈಗಾಗಲೇ ಪರಮ ಪೂಜ್ಯರು ಮತ್ತು ಕಂಬಾಳಿ ಮಠರವರು ವೀರಶೈವ ಧರ್ಮದ ಮೂಲ ಆಚರಣೆಯಾಗಿರುವಂಥ ದೀಕ್ಷಾ ಸಂಸ್ಕಾರದ ಬಗ್ಗೆ ನಿಮಗೆಲ್ಲ ತಿಳಿಸಿದ್ದಾರೆ. ಬಹಳ ಒಂದು ಬಹುದೊಡ್ಡ ಪುಣ್ಯದ ಫಲವಾಗಿ ನಿಮಗೆಲ್ಲರಿಗೂ ಸಹಿತ ಇವತ್ತು ದೀಕ್ಷೆ ಸಿಕ್ಕಿದೆ ಅನ್ನುವಂಥದ್ದನ್ನು ನೀವೆಲ್ಲ ಭಾವಿಸ್ಕೊಳ್ಬೇಕು. ಇಷ್ಟಲಿಂಗದ ಒಂದು ಸಂಸ್ಕಾರ ಅನ್ನುವಂಥದ್ದು ದೀಕ್ಷಾ ಸಂಸ್ಕಾರ ಅನ್ನುವಂಥದ್ದು ಈಗಾಗಲೇ ವೀರಶೈವ ಧರ್ಮದ ಸದ್ಭಕ್ತರಿಗೆ ನಿಮಗೆಲ್ಲರಿಗೂ ಸಹಿತ ಲಿಂಗ ಪ್ರಾಪ್ತವಾಗಿತ್ತು. ತಾಯಿಯ ಎಂಟನೇ ತಿಂಗಳಲ್ಲಿರುವಾಗ, ಗರ್ಭದಲ್ಲಿರುವಾಗಲೇ ಗರ್ಭಾಷ್ಟ ಲಿಂಗಧಾರಣ ದೀಕ್ಷಾ ಸಂಸ್ಕಾರ ಅಂತ ಆಗಿ ನಿಮಗೆ ಪ್ರಾರಂಭವಾಗಿತ್ತು. ನಂತರದಲ್ಲಿ ಪ್ರಸವ ಆದ ಮೇಲೆ ನಿಮಗೆ ಜನ್ಮವನ್ನು ಪಡೆದುಕೊಂಡು ಬಂದ ಮೇಲೆ ಮತ್ತೊಂದು ಸಂದರ್ಭದಲ್ಲಿ ಅದೇ ಲಿಂಗವನ್ನು ನಿಮ್ಮ ದೇಹಕ್ಕೆ ಧಾರಣೆ ಮಾಡಿ ಆ ಕ್ಷಣದಲ್ಲಿ ಮಾಡುವಂಥ ಒಂದು ದೀಕ್ಷೆ, ಒಂದು ವೇದಾದೀಕ್ಷೆ, ಒಂದು ಕ್ರಿಯಾದೀಕ್ಷೆ. ಈ ಎರಡೂ ದೀಕ್ಷೆಗಳ ಆದ ಮೇಲೆ ಭಕ್ತನಿಗೆ ಲಿಂಗ ಏನೋ ಪ್ರಾಪ್ತವಾಗಿತ್ತು, ಆದರೆ ಮಂತ್ರೋಪದೇಶ ಆ ಮಗುವಿಗೆ ಅಥವಾ ಕೇಳಿದ್ದಿಲ್ಲ. ಆ ಕಾರಣಕ್ಕಾಗಿ 8 ವರ್ಷ ತುಂಬಿದ ಬಳಿಕ ಗಂಡಾಗಲಿ ಅಥವಾ ಹೆಣ್ಣು ಮಗುವಾಗಿರಲಿ, 8 ವರ್ಷ ತುಂಬಿದ ಬಳಿಕ ಗುರುವಿನ ಹತ್ತಿರಕ್ಕೆ ಹೋಗಿ ಮೂರನೇ ದೀಕ್ಷೆ ಆಗಿರುವಂಥ ಮಂತ್ರ ದೀಕ್ಷೆಯನ್ನು ತೆಗೆದುಕೊಳ್ಳಬೇಕು ಅನ್ನುವಂಥ ಸಿದ್ಧಾಂತ ಇರೋದ್ರಿಂದ ನೀವೆಲ್ಲ ನಿಮ್ಮನ್ನೆಲ್ಲ ತಂದೆ ತಾಯಿಗಳು ಇವತ್ತು ಉಮಾದೇವಿ ಅಮ್ಮನವರು ಹಮ್ಮಿಕೊಂಡಿರುವಂಥ ದೀಕ್ಷಾ ಸಂಸ್ಕಾರಗಳಲ್ಲಿ ನಿಮಗೆ ದೀಕ್ಷೆಯನ್ನು ಕೊಡಿಸ್ಲಿಕ್ಕೆ ಕರ್ಕೊಂಡು ಬಂದಿದ್ದಾರೆ. ದೀಕ್ಷೆಯ ಸಂದರ್ಭದಲ್ಲಿ ಈಗಾಗಲೇ ಪರಮಪೂಜ್ಯರು ನಿಮಗೆಲ್ಲ ಮಂತ್ರೋಪದೇಶವನ್ನ ಮಾಡಿದ್ದಾರೆ. ಅದನ್ನು ಶಿವ ಪಂಚಾಕ್ಷರಿ ಮಂತ್ರ ಅಂತ ಕರೀತಾರೆ. ಈ ಮಂತ್ರ ಎಷ್ಟು ಮಹತ್ವದ್ದು ಅಂತ ಹೇಳಿದರೆ 7 ಕೋಟಿಗಳಲ್ಲಿ ಅತ್ಯಂತ ಶ್ರೇಷ್ಠವಾಗಿರುವಂಥ ಮಂತ್ರವನ್ನೇ ನಿಮಗೆ ಉಪದೇಶ ಮಾಡಿರುವಂಥದ್ದು. ಸಪ್ತಕೋಟಿ ಮಂತ್ರೇಶು ಪಂಚಾಕ್ಷರೋ ಮಂತ್ರೋ ಮಹಾನ್ ಅನ್ನುವಂಥ ಒಂದು ವೇದದ ಮಾತಿದು. 7 ಕೋಟಿ ಒಳಗೆ ಅತ್ಯಂತ ಶ್ರೇಷ್ಠವಾಗಿರುವಂಥ ಮಂತ್ರವನ್ನು ನಿಮಗೆ ಇವತ್ತು ಗುರುಗಳು ದೀಕ್ಷೆಯನ್ನು ಕೊಟ್ಟಿದ್ದಾರೆ. ಈ ಮಂತ್ರವನ್ನ ಯಾವುದೇ ಸಂದರ್ಭದಲ್ಲಿ ಗುರುಗಳು ದೀಕ್ಷೆ ಕೊಟ್ಟ ಮೇಲೆ ಯಾವುದೇ ಸಂದರ್ಭದಲ್ಲಿ ಯಾರಿಗೂ ಸಹಿತ ನೀವು ಹೇಳುವಾಗಿಲ್ಲ. ಗುರುಗಳು ಮಾತ್ರ ಆ ಮಂತ್ರ ಉಪದೇಶವನ್ನು ಭಕ್ತನಿಗೆ ಮಾಡಬಹುದು. ಭಕ್ತ ದೀಕ್ಷೆ ಮಂತ್ರ ದೀಕ್ಷೆಯನ್ನು ತೆಗೆದುಕೊಂಡ ಮೇಲೆ ಯಾವುದೇ ಸಂದರ್ಭದಲ್ಲಿ ಆ ಮಂತ್ರವನ್ನು ಇನ್ನೊಬ್ಬರಿಗೆ ಹೇಳುವ ಅಧಿಕಾರ ಇಲ್ಲ. ಗಂಡು ಮಕ್ಕಳಾಗಿದ್ರೆ ನಾಳೆ ಹೆಂಡತಿಗೋ ಮಕ್ಕಳಿಗೋ, ಹೆಣ್ಣು ಮಕ್ಕಳಾಗಿದ್ರೆ ತನ್ನ ಮಕ್ಕಳಿಗೋ ಗಂಡನಿಗೋ ಯಾರಿಗೂ ಸಹಿತ ಆ ಮಂತ್ರವನ್ನ ಉಪದೇಶ ಮಾಡುವ ನಿಮಗೆ ಹಕ್ಕಿಲ್ಲ. ಆ ಮಂತ್ರವನ್ನ ಎಷ್ಟು ಗೌಪ್ಯವಾಗಿ ನೀವು ಇಟ್ಟುಕೊಂಡು ಜಪವನ್ನ ಮಾಡ್ತಿರೋ ಅಷ್ಟು ಆ ಮಹತ್ವಕ್ಕೆ, ಆ ಮಂತ್ರಕ್ಕೆ ಶಕ್ತಿ ಬರುತ್ತೆ. ಗುರುಗಳು ಸದಾಕಾಲ ತ್ರಿಕಾಲ ಪೂಜಿತರಾಗಿ ಜಪ ಮಾಡಿದ ಶಕ್ತಿಯನ್ನ ಆ ಮಂತ್ರವನ್ನ ನಿಮಗೆ ಉಪದೇಶ ಮಾಡಿದ್ದಾರೆ ಅಂತಂದ್ರೆ ಆ ಮಂತ್ರಕ್ಕೆ ವಿಶೇಷವಾದ ಶಕ್ತಿ ಬಂದಿರುತ್ತೆ.
ಆ ಮಂತ್ರವನ್ನು ಅತ್ಯಂತ ಗೌಪ್ಯವಾಗಿ ನೀವು ಇಟ್ಟುಕೊಂಡು ಸದಾಕಾಲ ಮನಸ್ಸಿನಲ್ಲಿ ಜಪ ಮಾಡಬೇಕು. ಶಿವನಿಗೆ ಅಭಿಷೇಕ ಮಾಡುವಾಗ ನಿಮಗೆ ಅಭಿಷೇಕ ಮಂತ್ರ ಬರದೇ ಹೋದರೆ ಆ ಮಂತ್ರವನ್ನೇ ಹೇಳಿ ಅಭಿಷೇಕವನ್ನು ಮಾಡ್ಬೋದು. ಭಸ್ಮವನ್ನು ಧಾರಣೆ ಮಾಡುವಾಗ ಮಂತ್ರ ಬರದೆ ಆ ಮಂತ್ರವನ್ನು ಹೇಳಿ ಭಸ್ಮವನ್ನು ಧಾರಣೆ ಮಾಡಬೇಕು. ಹೀಗೆ ಎಲ್ಲದಕ್ಕೂ ಸಹಿತ ಆ ಮಂತ್ರದ ಮುಖಾಂತರವಾಗಿ ನಿಮ್ಮ ದೇಹ ಹೇಗಾಗಬೇಕಂದ್ರೆ ಮಾಂಸಮಯ ಹೋಗಿ ಮಂತ್ರಮಯವಾಗಬೇಕು. ಅಷ್ಟು ಜಪ ಮಾಡ್ತಿರ್ಬೇಕು ಸದಾಕಾಲ. ಮಂತ್ರವನ್ನು ಹೇಳ್ತಾ ಹೇಳ್ತಾ ಹೇಗಾಗಬೇಕಂದ್ರೆ ನಿಮಗೆ ಎಷ್ಟು ದೀಕ್ಷಾ ಮೂಲ ಧರ್ಮದ ಮೂಲ ಚಿಂತನೆ ಏನು ಅಂತ ಹೇಳಿದ್ರೆ, ನೀವೆಲ್ಲರೂ ಸಹಿತ ಶಿವನ ಅಂಶಜರಾಗಿ ಹುಟ್ಟಿ ಕೊನೆಗೆ ಕೊನೆಯ ಜನ್ಮ ಕೊನೆಯದೊಳಗಾಗಿ ನೀವು ಮತ್ತೆ ಶಿವನಲ್ಲೇ ಐಕ್ಯರಾಗಬೇಕು ಅನ್ನುವಂಥದ್ದು ವೀರಶೈವ ಧರ್ಮ ಸಿದ್ಧಾಂತ ಇದೆ. ಅದಕ್ಕೆ ಸದಾಕಾಲ ಲಿಂಗೇಯಸ್ಯ ಮನೋಲೀನಂ ಲಿಂಗಸ್ತುತಿ ಪರಾಚವಾಕ್ ಲಿಂಗಾರ್ಚನ ಪರಹಸ್ತೋ ಸರುದ್ರ ನಾತ್ರ ಸಂಶಯ ಅಂತ ಯಾಕೆ ಹೇಳ್ತಾ ಇದ್ದಾರೆ ರೇಣುಕ ಜಗದ್ಗುರು ರೇಣುಕ ಭಗವತ್ಪಾದರು ಅಂದ್ರೆ, ಸದಾಕಾಲ ಭಕ್ತನಾಗಿರ್ತಕ್ಕಂಥವನು ಮನಸ್ಸಿನಲ್ಲಿ ಲಿಂಗವನ್ನು ತುಂಬಿಕೊಳ್ಬೇಕು. ಮಾತನಾಡುವ ಒಂದೊಂದು ಮಂತ್ರವೂ ನನಗೆ ಮಾತನಾಡುವ ಮಾತುಗಳೆಲ್ಲ ಮಂತ್ರಮಯ ಅನ್ಕೊಳ್ಬೇಕು. ಸದಾಕಾಲ ಆ ಭಗವಂತನ ನಾಮಸ್ಮರಣೆಯಲ್ಲಿ ನೀವು ಜಪ ಇರಬೇಕು. ನಿಮ್ಮೆಲ್ಲ ಹಸ್ತಗಳು ಶಿವಪೂಜೆಯಲ್ಲಿ ಹೆಚ್ಚು ಸಮಯವನ್ನು ಕಾಲ ಕಳೆದಿರಬೇಕು. ಅವಾಗ ಆ ವ್ಯಕ್ತಿ ಕೊನೆಗೆ ಅಂತ ಹೇಳಿದರು. ಅದಕ್ಕಾಗಿ ಸದಾಕಾಲ ನೀವು ಲಿಂಗವನ್ನು ಧಾರಣೆ ಮಾಡಿಕೊಂಡಿರಬೇಕು. ಈಗಾಗಲೇ ಪೂಜ್ಯರು ಹೇಳಿದರು, ಲಿಂಗವನ್ನು ಧರಿಸಿದ ಮೇಲೆ ಎಲ್ಲಿಯೂ ಸಹಿತ ನೀವು ಇಡಬಾರದು ಅಂತ. ಸಾಮಾನ್ಯವಾಗಿ ನಮ್ಮ ಜನರಲ್ಲಿ ಒಂದು ಭಾವನೆ ಏನಿದೆ ಅಂದ್ರೆ, ಲಿಂಗವನ್ನು ನಾನು ಹಾಕೊಂಡ್ಬಿಟ್ರೆ ನಾನು ಎಲ್ಲೆಲ್ಲೋ ಹೋಗ್ತಿರ್ತೀನಿ, ಅಶುಚಿ ಆಗ್ಬಿಡುತ್ತೆ ಅನ್ನುವಂಥ ಭಾವನೆ ಇದೆ. ನಿಮಗೆ ಇವತ್ತು ದೀಕ್ಷೆಯನ್ನು ಕೊಡುವ ಸಂದರ್ಭ ಕೊಟ್ಟಿರುವಂಥ ಲಿಂಗ ಇದೆಯಲ್ಲ, ಇಷ್ಟ ಲಿಂಗಯ್ಯ ನಿಮ್ಮನ್ನೆಲ್ಲ ನಿಮ್ಮ ಅಶುಚಿ ಮಾಡುವಂಥದ್ದಲ್ಲ, ನಿಮ್ಮನ್ನ ಮತ್ತು ನೀವು ಹೋಗುವಂಥ ಜಾಗವನ್ನೇ ಶುಚಿ ಮಾಡುವಂಥ ಲಿಂಗವನ್ನು ನಿಮಗೆಲ್ಲ ಕೊಟ್ಟಿದ್ದಾರೆ. ನೀವು ಯಾರಾದರೂ ಜನನವಾಗಿರುವವರ ಮನೆಗೆ ಹೋಗ್ರಿ, ಯಾರಾದರೂ ಮರಣವಾಗಿರುವಂಥವ್ರ ಮನೆಗಾದ್ರೂ ಹೋಗ್ರಿ, ಯಾರಾದ್ರೂ ಮನೆ ಸೂತಕ ಆಗಿದ್ದರಾದ್ರೂ ಹೋಗ್ರಿ, ಯಾವುದೇ ಸಂದರ್ಭ ನೀವು ಹೋದರೂ ಸಹಿತ ನಿಮ್ಮ ದೇಹದ ಮೇಲೆ ಲಿಂಗ ಇತ್ತು ಅಂದ್ರೆ ನೀವು ಹೋಗುವಂಥ ಜಾಗ ಪವಿತ್ರವಾಗುತ್ತೆ, ನಿಮ್ಮ ದೇಹ ಅಪವಿತ್ರ ಆಗೋದಿಲ್ಲ ಅನ್ನುವಂಥ ತಿಳ್ಕೊಳ್ಬೇಕು. ಲಿಂಗಧಾರಿ ಸದಾ ಶುಚಿ ಅನ್ನುವಂಥ ವೇದದ ಉಕ್ತಿ ಇದು. ಸದಾಕಾಲ ಶುಚಿ ಲಿಂಗವನ್ನು ಧಾರಣೆ ಮಾಡಿಕೊಂಡಿರ್ತಕ್ಕಂಥ ವ್ಯಕ್ತಿ. ಅದಕ್ಕೆ ಇವತ್ತು ವೀರಶೈವ ಧರ್ಮದಲ್ಲಿ ಹೆಣ್ಣು ಮಕ್ಕಳಿಗೂ ಸಹಿತ ನಾವು ದೀಕ್ಷೆ ಕೊಡ್ತೇವೆ. ಹೆಣ್ಣು ಮಕ್ಕಳಿಗೆ ರಜ ಸೂತಕ ಅನ್ನೋ ತಿಂಗಳು ಸೂತಕ ಇರ್ತದೆ, ಜನನ ಸೂತಕ ಇರುತ್ತೆ. ಆದ್ರೆ ಯಾವುದೇ ಸೂತಕ ಇದ್ರೂ ಸಹಿತ ಲಿಂಗವನ್ನ ಧಾರಣೆ ಮಾಡಿಕೊಂಡಂತ ವ್ಯಕ್ತಿ ಸದಾ ಶುಚಿ ಅಂದ ಮೇಲೆ ಹೆಣ್ಣು ಮಕ್ಕಳಿಗೂ ಯಾವುದೋ ಸೂತಕ ಇಲ್ಲ ಅಂತೇಳಿ ನಾವು ನಿರಂತರವಾಗಿ ಆ ಹೆಣ್ಣು ಮಕ್ಕಳಿಗೂ ದೀಕ್ಷೆ ಕೊಟ್ಟು ನಿರಂತರವಾಗಿ ನಿತ್ಯವೂ ದೇವ್ರ ಮನೆಗೆ ಹೋಗ್ಬೋದು, ದೇವ್ರ ಶಿವಪೂಜೆ ಮಾಡ್ಬೋದು. ಅದಕ್ಕೆ ಯಾವುದೇ ಸಂದರ್ಭದಲ್ಲಿ ನೀವು ಲಿಂಗವನ್ನ ಬಿಟ್ಟು ಇರಬಾರದು ಹೆಣ್ಣು ಮಕ್ಕಳು ಅಂತ ತಿಳ್ಕೊಳ್ಬೇಕು. ನೀವು ಒಂದು ವೇಳೆ ಲಿಂಗ ಹಾಕೊಂಡಿಲ್ಲ ಅಂದ್ರೆ ನಿಮಗೆಲ್ಲ ಸೂತಕಗಳು ಬರ್ತಾವಂತ.
ಅದಕ್ಕೆ ಲಿಂಗ ದೇಹದ ಮೇಲೆ ನೀವು ಪೂಜೆ ಮಾಡ್ತಿರೋ ಹೇಗೋ, ನಿಮ್ಮ ದೇಹದ ಮೇಲೆ ಲಿಂಗ ಇತ್ತು ಅಂದರೆ ನಿಮ್ಮನ್ನ ಅಶುಚಿಯಾಗಿ ಕೊಡ್ಲಿಕ್ಕೆ ಬಿಡೋದಿಲ್ಲ ಅನ್ನುವಂಥದ್ದನ್ನು ಎಲ್ಲ ತಾಯಂದಿರು ತಿಳ್ಕೊಂಡು ನೀವು ಸದಾಕಾಲ ಲಿಂಗವನ್ನು ದೇಹದ ಮೇಲೆ ಧಾರಣೆ ಮಾಡಿಕೊಳ್ಬೇಕು. ಲಿಂಗವನ್ನು ಧಾರಣೆ ಮಾಡಿಕೊಂಡ ಮೇಲೆ ಈಗಾಗಲೇ ನಮ್ಮ ಕಂಬಾಳ ಮಠ ಹೇಳಿದಾಗ ದಿನಕ್ಕೆ 3 ಹೊತ್ತಲ್ಲ 6 ಹೊತ್ತು ಪೂಜೆ ಮಾಡ್ಬೇಕಂತ ಶಾಸ್ತ್ರ ಹೇಳ್ತದೆ. ಹಗಲು 3 ಜಾವ, ಇರುಳು 3 ಜಾವ ಅಂತ. ಕನಿಷ್ಠ ನಿಮ್ಗೆ ರಾತ್ರಿ 3 ಹೊತ್ತು ನಿಮ್ಮ ಪೂಜೆ ಮಾಡಿದ್ರೆ ಹಗಲು 3 ಹೊತ್ತಾದರೂ ಮಾಡಿ ಎನ್ನುವುದು. ಒಂದು ವೇಳೆ ಅದೂ ಆಗದೆ ಇದ್ರೆ ಕನಿಷ್ಠ ನಿಮ್ಗೆ 2 ಹೊತ್ತಾದರೂ ಶಿವಪೂಜೆಯನ್ನು ನೀವು ಮಾಡಲೇಬೇಕು. ಯಾಕೆಂದರೆ ಮೊದಲನೇದಾಗಿ ಭಗವಂತ ನನಗೆ ಈ ದಿವಸ ಅತ್ಯಂತ ಶುಭಮಯವಾಗಲಪ್ಪ ಅಂತೇಳಿ ಪ್ರಾರ್ಥಿಸಲಿಕ್ಕೆ, ಈ ದಿವಸ ನನ್ನ ಶುಭವಾಗಿ ನನ್ನ ಎಲ್ಲ ಕಾರ್ಯಗಳು ಸಾಂಗಮಾಗಲು ನೆರವೇರುವುದು ಅಂತೇಳಿ ಕೃತಜ್ಞತೆಯನ್ನು ಸಲ್ಲಿಸೋದಕ್ಕೋಸ್ಕರವಾಗಿ ದ್ವಿಕಾಲ ಪೂಜೆಯನ್ನಾದರೂ ನೀವು ರೂಢಿಸ್ಕೊಳ್ಳುವಂಥದ್ದು ರೂಢಿಸ್ಕೋಬೇಕು. ಶಿವಪೂಜೆ ಮಾಡಲಿಕ್ಕೆ ಅತ್ಯಂತ ಇಷ್ಟೆಲ್ಲ ವಸ್ತುಗಳಿಗಾಗಲೇ ಅಭಿಷೇಕ ಮಾಡಿದ ಪೂಜ್ಯರು ಅಭಿಷೇಕವನ್ನೇ ನಿತ್ಯ ಶಿವಪೂಜೆ ಮಾಡಬೇಕು, ಎಲ್ಲ ಅಭಿಷೇಕನೇ ಮಾಡಬೇಕಂದ್ರೆ ಶಿವಪೂಜೆ ಅಂತ ಅನ್ಕೊಳ್ಬೇಡಿ. ಶಿವನಿಗೆ ಅತ್ಯಂತ ಪ್ರಿಯವಾಗಿರುವಂಥದ್ದು ಯಾವುದು ಅಂತ ಹೇಳಿ ಅಭಿಷೇಕ ಪ್ರಿಯ ಶಿವ ಅಂತ ಕರೀತಾರೆ. ನೀವೊಂದು ತಮ್ಮಿಗೆ ನೀರು ಹಾಕಿದ್ರು ಜಲಾಭಿಷೇಕ, ಇಲ್ಲ ನಿಮ್ಮ ಮನ್ಯಾಗ ಒಂದಿಷ್ಟು ಸ್ವಲ್ಪ ಹಾಲು ಇತ್ತು ಅಂದ್ರೆ ಕ್ಷೀರಾಭಿಷೇಕ ಆಗುತ್ತೆ, ಪಂಚಾಮೃತದ ಪಂಚಾಭಿಷೇಕ ಆಗುತ್ತೆ, ಇಲ್ಲ ನಿಮ್ಮ ಮಂತ್ರ ಹೇಳಿ ಒಂದು ಮಂತ್ರ ಹೇಳ್ತಾ ಅಭಿಷೇಕ ಮಾಡಿದ್ರೆ ರುದ್ರಾಭಿಷೇಕ ಆಗುತ್ತೆ. ಅದು ಯಾವುದೂ ಆಗದೆ ಇದ್ರೂ ಸಹಿತ ಜಲಾಭಿಷೇಕ ಅಂತ ನೀವು ಮಾಡ್ಬೋದಲ್ಲ, ಯಾವ ವಸ್ತು ಇಲ್ಲದೆ ಹೋದ ಅದಕ್ಕೆ ನೀವು ಜಲಾಭಿಷೇಕವನ್ನು ನಿತ್ಯವೂ ಸಹಿತ ಮಾಡಬೇಕು. ಇವತ್ತು ಗಂಧ ಇಲ್ಲ, ಇವತ್ತು ಪತ್ರಿ ಸಿಕ್ಕಿಲ್ಲ, ಹೂ ಇಲ್ಲ ಅಂತೇಳಿ ಯಾರೂ ಪೂಜೆಯನ್ನು ನಿಲ್ಲಿಸಬಾರದು. ಯಾವುದು ಮನೆಗೆ ಯಾವ ಷೋಡಶೋಪಚಾರ ಪೂಜೆಗಳು ಇಲ್ಲದೆ ಹೋದರೂ ಸಹಿತ 16 ಪೂಜೆ ನಿಮ್ಗೆ ಆಗದೆ ಇದ್ರೂ ಮನೆಯೊಳಗೊಂದು ಭಸ್ಮ ಅಂತ ಬೇಗ ಖಾಲಿ ಆಗೋದೇ ಇಲ್ಲ, ಭಸ್ಮ ಅಂತ ಇದ್ದೇ ಇರುತ್ತೆ. ಭಗವಂತನಿಗೆ ಒಂದು ತಮ್ಮಿಗೆ ಎರಡು ತಮ್ಮಿಗೆ ಜಲಾಭಿಷೇಕವನ್ನು ಧಾರಾಕಾರವಾಗಿ ಜಲಾಭಿಷೇಕವನ್ನು ಮಾಡಿ ಭಸ್ಮವನ್ನು ಹಚ್ಚಿ 5 ಸಾರಿನೋ 11 ಸಾರಿನೋ 25 101 ಸಾರಿ ನಿಮಗೆ ಸಮಯ ಇದ್ದಷ್ಟು ನೀವು ಜಪ ಮಾಡಿದರೆ ಸಾಕು, ಶಿವಪೂಜೆ ಪೂರ್ಣಗೊಳ್ಳುತ್ತೆ. ಅದನ್ನು ಯಾರು ಸಹಿತ ಮರೆಯಬಾರದು. ದಿನದ ನಿತ್ಯದಲ್ಲಿ ನಾವು ಎಷ್ಟೋ ಸಮಯವನ್ನು ಕಾಲಹರಣ ಮಾಡ್ತಿರ್ತೇವೆ. ದಿನದ 24 ಗಂಟೆಯಲ್ಲಿ ಎಷ್ಟೋ ಕಾಲ ಹರಣ ಮಾಡ್ತೇವೆ, ಇನ್ನೊಬ್ಬರ ಬಗ್ಗೆ ಮಾತಾಡ್ತಾ ಸಮಯ ವ್ಯರ್ಥ ಮಾಡ್ತೇವೆ, ಇನ್ನೊಂದು ವಿಷಯಕ್ಕೆ ನಮಗೆ ಬೇಕಾಗಿದ್ದು ಬೇಡಾಗಿದ್ದು ಎಷ್ಟೋ ಸಮಯ ವ್ಯರ್ಥ ಮಾಡ್ತಿರ್ತೀವಿ. ದೇವರ ಮನೆಯೊಳಗೆ ಹೋಗಿ ಕುಳಿತುಕೊಳ್ಳೋಕೆ ಭಸ್ಮ ಹಚ್ಕೊಳ್ಳೋಕ್ಕೆ 1 ನಿಮಿಷ, ಲಿಂಗ ಕರಡಿಗೆಯಿಂದ ಲಿಂಗು ತೆಗಿಲಿಕ್ಕೆ ಒಂದು ನಿಮಿಷ, ಒಂದು ತಮಗೆ ನೀರು ಹಾಕ್ಲಿಕ್ಕೆ 1 ನಿಮಿಷ, ಭಸ್ಮ ಹಚ್ಚಿ ಒಂದು 10 ಸಾರಿ ಜಪ ಮಾಡಕ್ಕೆ ಅದಕ್ಕೊಂದು 2 ನಿಮಿಷ, ಎಲ್ಲ ಸೇರಿದ್ರು 10 ನಿಮಿಷದೊಳಗೆ ದೇವರ ಮನೆಯಿಂದ ಶಿವಪೂಜೆ ಮುಗಿಸ್ಕೊಂಡು ನೀವು ಬರಬಹುದು. 24 ಗಂಟೆ ಒಳಗೆ ನೀವು 10 ನಿಮಿಷ ಮಾಡುವ ಪೂಜಾ ಫಲ ನಿಮ್ಮ ಜೀವನ ಉದ್ದಕ್ಕೂ ನಿಮ್ಮನ್ನು ಕಾಪಾಡುತ್ತೆ, ನಿಮಗೆ ಬಂದಿರುವಂಥ ಕಷ್ಟಗಳನ್ನು ನಿವಾರಣೆ ಮಾಡುತ್ತೆ ಅಂತಂದು ನೀವೆಲ್ಲರೂ ಸಹಿತ ತಿಳ್ಕೊಳ್ಬೇಕು.
ಜಗದ್ಗುರು ರೇಣುಕ ಭಗವತ್ಪಾದರು ಹೇಳಿದರು, ಇಷ್ಟಲಿಂಗವನ್ನ ಪೂಜಾ ಮಾಡುವಂತ ಭಕ್ತನಿಗೆ ಏನು ಫಲ ಸಿಗುತ್ತೆ ಅಂತ ಹೇಳಿದ್ರೆ, ಇಷ್ಟಲಿಂಗ ಮಿದಂ ಸಾಕ್ಷಾತ್ ಅನಿಷ್ಟ ಪರಿಹಾರಕಂ. ಇಷ್ಟಲಿಂಗದ ಪೂಜೆ ಅನ್ನುವಂಥದ್ದು ನೀವು ಏನೋ ಪ್ರಾರ್ಥನೆ ಮಾಡಬೇಡಿ. ಶಿವಪೂಜೆ ಮಾಡುವಾಗ ಸುಮ್ಮನೆ ಗುರುಗಳು ಹೇಳಿದಾರಪ್ಪ ಅಂತೇಳಿ ಜಲಾಭಿಷೇಕ ಮಾಡಿ, ಬಸ್ ಗುರುಗಳು ಹೇಳಿದಾರ ಅಂತ ಭಸ್ಮ ಹಚ್ಚಿ, ಗುರುಗಳು ಮಂತ್ರೋಪದೇಶ ಮಾಡಿದ್ರಂತ ಮಂತ್ರ ಜಪ ಮಾಡಿ ಕಡೆಗಳಿಟ್ಕೊಂಡು ನೀವು ಎದ್ಬಿಡಿ. ಆ ಪೂಜೆದ ಫಲ ಏನು ಅಂತ ಹೇಳಿದ್ರೆ, ನಿಮಗೆ ಏನು ಕಷ್ಟ ಇದೆಯೋ ಆ ಕಷ್ಟವನ್ನು ದೂರ ಮಾಡುವಂಥದ್ದೇ ಇಷ್ಟಲಿಂಗದ ಪೂಜಾ ಫಲ. ಬರೀ ಪೂಜಾ ಫಲ ಕಷ್ಟಗಳಲ್ಲಿ ನಿಮ್ಮ ಅನಿಷ್ಟಗಳು ಅಂತ ಹೇಳ್ತಾರೆ. ಇಷ್ಟಲಿಂಗ ಮಿದಂ ಅನಿಷ್ಟ ಪರಿಹಾರ, ನಿಮ್ಮೆಲ್ಲ ಅನಿಷ್ಟಗಳು, ಕಷ್ಟಗಳು, ದೋಷಗಳು ಎಲ್ಲವೂ ಸಹಿತ ಆ ಶಿವನೇ ಬಂದು ಅವನ್ನೆಲ್ಲ ಪರಿಹಾರ ಮಾಡ್ತಾನೆ ಅನ್ನುವಂಥದ್ದನ್ನು ಶಾಸ್ತ್ರದಲ್ಲಿ ತಿಳಿಸಿದ್ದಾರೆ. ಅದಕ್ಕೆ ನೀವು ಶಿವಪೂಜೆಯನ್ನು ಯಾರೂ ಬಿಡಬಾರದು. ಶಿವಪೂಜೆಯನ್ನು ಯಾವ ರೀತಿಯ ಲಿಂಗವನ್ನು ಕೊಟ್ಟಂತೆ ಇವತ್ತು ಕೊಟ್ಟಿರುವಂಥ ಲಿಂಗವನ್ನು ಎಷ್ಟು ನೀವು ಜೋಪಾನ ಮಾಡಬೇಕು ಅಂತ ಹೇಳಿದ್ರೆ, ಪ್ರಾಣಲಿಂಗದ ರೀತಿಯೊಳಗೆ ಜೋಪಾನ ಮಾಡಬೇಕು ಅಂತ ಹೇಳಿದ್ರು. ಪ್ರಾಣಲಿಂಗವನ್ನು ಯಾವ ರೀತಿಯಾಗಿ ಯಾಕೆ ನೋಡ್ಕೊಳ್ಬೇಕು ಅಂತೇಳಿ, ನಾವು ಲಿಂಗವನ್ನು ಧಾರಣೆ ಮಾಡಿಕೊಂಡ ಮೇಲೆ ಈ ಲೋಕವನ್ನು ಬಿಟ್ಟು ಈ ಪರಲೋಕಕ್ಕೆ ಹೋಗುವ ಸಂದರ್ಭದೊಳಗೆ ನಮ್ಮ ಜೊತೆಲಿ ಯಾರೂ ಬರೋದಿಲ್ಲ. ನಾವು ಗಳಿಸಿರುವಂಥ ವಸ್ತ್ರ ವಜ್ರ ವೈಡೂರ್ಯಗಳು ಬರೋದಿಲ್ಲ, ನಾವು ಗಳಿಸಿರುವಂಥ ಅಧಿಕಾರ ಸ್ಥಾನಮಾನಗಳು ಬರೋದಿಲ್ಲ, ನಮ್ಮ ಹೊಟ್ಟೆಲಿಟ್ಟಿರತಕ್ಕಂಥ ಹೆಣ್ಣು ಮಕ್ಕಳು ಬರೋದಿಲ್ಲ, ಸತಿಸುತ್ತರು ಬರೋದಿಲ್ಲ, ಯಾರು ಬರೋದಿಲ್ಲ. ಯಾರು ಕೊನೆಗೆ ನಮ್ಮ ಜೊತೆಲಿ ಸದಾಕಾಲ ಬರೋನ್ ಯಾರು ಅಂತ ಹೇಳಿದ್ರೆ, ಇವತ್ತು ನಿಮಗೆ ಲಿಂಗ ಕೊಟ್ಟಿವಲ್ಲ, ನಾವು ಮಣ್ಣಿನಲ್ಲಿ ಮಣ್ಣಾಗುವಾಗ ಅವನೊಬ್ಬನೇ ನಮ್ಮ ಜೊತೆಲಿ ಬಿಟ್ಟರೆ ಬೇರೆ ಯಾರು ಸಹಿತ ಬರೋದಿಲ್ಲ. ಅದಕ್ಕೆ ಆ ಲಿಂಗ ಏನನ್ನ ಸದಾಕಾಲ ಪ್ರಾಣದ ರೀತಿಯೊಳಗೆ ನೀವು ಜೋಪಾನ ಮಾಡಿಕೊಳ್ಬೇಕು. ಆ ವ್ಯಕ್ತಿಯನ್ನು ಪ್ರಾಣಲಿಂಗಿ ಅಂತ ಕರ್ಕೊಂಡು ಬಂದರು ಷಡಸ್ಥಲಗಳಲ್ಲಿ. ಅದಕ್ಕಾಗಿ ತಾವು ಇವತ್ತು ಲಿಂಗವನ್ನ ಧಾರಣೆ ಮಾಡಿಕೊಂಡಂತ ಸದ್ಭಕ್ತರು, ಕೆಲವರು ಹೆಣ್ಣು ದೊಡ್ಡವರು ಇದ್ದೀರಿ, ಕೆಲವು ಚಿಕ್ಕ ಮಕ್ಕಳು ಇದ್ದೀರಿ, ಕೆಲವು ಹೆಣ್ಣು ಮಕ್ಕಳು ಇದ್ದೀರಿ. ಇವತ್ತಿನಿಂದ ನೀವು ದೀಕ್ಷೆ ತೆಗೆದುಕೊಂಡು ಬಂದ ಮೇಲೆ ಯಾವುದೇ ಸಂದರ್ಭದಲ್ಲೂ ಸಹಿತ ಲಿಂಗವನ್ನ ಬಿಟ್ಟು ಇರಬಾರದು. ಯಾಕಂದ್ರೆ ನೀವು ಒಂದು ಮಂತ್ರ ಸಂಕಲ್ಪದ ಹೇಳಿಸಿರ್ತಾರೆ, ಭೋ ಕಲ್ಯಾಣ ಮಹಾಭಾಗ ಶಿವಜ್ಞಾನ ಮಹೋದದೆ ಆಚಾರವರ್ಯಂ ಸಂಪ್ರಾಪ್ತಂ ರಕ್ಷಮಾಂ ಭವರೋಗಿಣಂ ಅನ್ನುವಂಥ ಸಂಕಲ್ಪವನ್ನ ಮಾಡಿಸಿ ನಿಮಗೆ ಗುರುಗಳು ದೀಕ್ಷೆ ಕೊಟ್ಟಿರ್ತಾರೆ. ಇದರ ಅರ್ಥ ಏನು ಅಂತಂದ್ರೆ, ನೀವು ಕೇಳಿದ್ದಕ್ಕೇನೆ ದೀಕ್ಷೆ ಕೊಟ್ಟಿರೋದು. ನಿಮ್ಮನ್ನು ಒತ್ತಾಯ ಮಾಡಿ ನಿಮ್ಮ ಮನೆಯಿಂದ ಕರ್ಕೊಂಡು ಬಂದಿಲ್ಲ. ನಮಗೆ ಗುರುಗಳೇ, ನನಗೆ ಕಲ್ಯಾಣವಾಗಬೇಕು, ನನಗೆ ಶಿವಜ್ಞಾನ ಪ್ರಾಪ್ತವಾಗಬೇಕು, ನನ್ನ ಭವರೋಗದಲ್ಲಿ ಏನೇ ಕಷ್ಟಗಳಿದ್ರೂ ದೂರವಾಗಬೇಕು, ಅವೆಲ್ಲವೂ ಪರಿಹಾರ ಆಗಬೇಕು ಅಂತ ಹೇಳಿದ್ರೆ, ನನಗೆ ಸಿಗಬೇಕು, ಜ್ಞಾನ ಸಿಗಬೇಕು, ನನ್ನ ಕರ್ಮ ಫಲ ಒಳ್ಳೇದಾಗಬೇಕು ಅಂತ ಹೇಳಿದ್ರೆ ಇಷ್ಟಲಿಂಗೈ ನನಗೆ ಕೊಡಿ, ನಾನು ಪೂಜಾ ಮಾಡ್ತೀನಿ ಅಂತ ಸಂಕಲ್ಪ ಮಾಡಿದಾಗ ಗುರು ಕೊಟ್ಟಿರ್ತಾರೆ. ನೀವು ಕೇಳೇ ಪಡೆದುಕೊಂಡಿರ್ತಕ್ಕಂಥ ಲಿಂಗವನ್ನ ನಿಮ್ಮಷ್ಟಕ್ಕೆ ನೀವೇ ಆ ಲಿಂಗ ಪೂಜೆಯನ್ನು ಬಿಟ್ಟರೆ ನಿಮಗೆ ದೋಷ ಬರ್ತದೆ.
ಅದಕ್ಕೆ ನೀವು ಸದ್ಭಕ್ತರಾಗಿರ್ತಕ್ಕಂಥವ್ರು ಅತ್ಯಂತ ಶ್ರದ್ಧಾಪೂರ್ವಕವಾಗಿ ಹೇಗೆ ನೋಡಿ, ಬೆಳಗಿನ ಪ್ರಾತಃ ಕಾಲದಲ್ಲಿ ಎದ್ದು ಗುರುವಿನ ಪೂಜೆಯಲ್ಲಿ ಪಾಲ್ಗೊಂಡು, ಗುರುಮುಖೇನ ಈಗ ಶಿವಪೂಜೆಯಲ್ಲಿ ಪಾಲ್ಗೊಂಡು, ಆ ದೀಕ್ಷೆಯನ್ನು ತೆಗೆದುಕೊಂಡು, ಪಾದೋದಕ ತೆಗೆದುಕೊಂಡು ಎಷ್ಟು ಶ್ರದ್ಧೆಯಿಂದ ಕೂತ್ಕೊಂಡಿದ್ರು, ಈ ಶ್ರದ್ಧೆ ನಿಮ್ಮ ಜೀವ ಇರುವರೆಗೂ ಲಿಂಗದ ಬಗ್ಗೆ ಶ್ರದ್ಧೆ ಇರಬೇಕು. ಇದೇ ಶ್ರದ್ಧೆ, ಆ ಭಾವನೆಯನ್ನು ನೀವೆಲ್ಲರೂ ಬೆಳೆಸ್ಕೊಳ್ಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಪಡಿಸಿ, ಲಿಂಗವನ್ನು ಕರಡಿಗೆಯಿಂದ ತೆಗೆಯುವಾಗ ಈ ಮೂರು ಬೆರಳಿಂದಲೇ ಮುಟ್ಟಬೇಕು ಲಿಂಗವನ್ನು. ಇದಕ್ಕೆ ಕುರಂಗ ಮುದ್ರಾ ಅಂತ ಕರೀತಾರೆ. ಜಿಂಕೆ ಅಂತ, ಕುರಂಗ ಅಂದ್ರೆ ಜಿಂಕೆ. ಇದನ್ನ ಚಿತ್ರ ನೆರಳಲ್ಲಿ ಹಿಂಗೆ ಹಿಂದಿರಿದು ಬಿಟ್ರೆ ಇದರ ಚಿತ್ರ ಏನು ಬೀಳುತ್ತೆ? ಜಿಂಕೆ ಥರ ಚಿತ್ರ. ಇದನ್ನು ಕುರಂಗ ಮುದ್ರಾ ಅಂತ. ಸಾಧ್ಯವಾದಷ್ಟು ಅಂಗುಷ್ಟ, ಮಧ್ಯಮ, ಅನಾಮಿಕ ಬೆರಳಿಂದ ಲಿಂಗವನ್ನು ಕರಡಿಗೆಯಿಂದ ತೆಗೆಯೋದು, ಕರಡಿಗೆಲಿಡೋದು, ಲಿಂಗವನ್ನು ಇದೇ ರೀತಿ. ಅದ್ಯಾಕ್ರಿ ಸ್ವಾಮಿಗಳ ಐದು ಬೆರಳಿಂದ ಮುಟ್ಟಿದ್ರೆ ಆಗಲ್ಲನು? ಮುಟ್ಟಿದ್ರೆ ಏನೂ ಆಗೋದಿಲ್ಲ. ಮುಟ್ಲಿಕ್ಕೆ ಹಂಗೆ ಅವಕಾಶ ಕೊಟ್ಟರೆ ಏನು ಮಾಡಿದ್ರೆ ಅತ್ಯಂತ ಅವಸರ ಅವಸರ ತೆಗೆಯೋದು. ಹೇಗಾಗ ಮಾಡಿ ಏನಾದರೂ ಲಿಂಗವನ್ನು ಒಮ್ಮೆ ದೀಕ್ಷೆ ತೆಗೆದುಕೊಂಡ ಮೇಲೆ ಲಿಂಗ ಏನಾದರೂ ಕೆಳಗೆ ಬಿತ್ತು ಅಂತ ಹೇಳಿದ್ರೆ ಬಹಳ ದೊಡ್ಡ ದೋಷ ಇದೆ. ವೀರಾಗಮದಲ್ಲಿ ಹೇಳ್ತಾರೆ, ಆ ತಕ್ಷಣ ನೀವು ಪ್ರಾಣ ಬಿಡಬೇಕು ಅಂತ ಹೇಳ್ತದೆ ಶಾಸ್ತ್ರ. ಇಲ್ಲ ನಿಮ್ಗೆ ಆಗಾಕಾಗಲ್ಲ, ಮತ್ತೊಮ್ಮೆ ಹೋಗಿ ದೀಕ್ಷೆ ತೆಗೆದುಕೋಬೇಕು ಅಂತ ಹೇಳ್ತದೆ. ಅದಕ್ಕೆ ಇಷ್ಟೆಲ್ಲ ಕಷ್ಟ ನಿಮಗೆ ಸಾಧ್ಯವಾದಷ್ಟು ಲಿಂಗ ಏನನ್ನು ಅತ್ಯಂತ ಭಕ್ತಿಪೂರ್ವಕವಾಗಿ ನೀವು ಅದನ್ನು ಧರಿಸಬೇಕು ಅನ್ನುವ ಕಾರಣಕ್ಕಾಗಿ ಅದಕ್ಕೊಂದು ಮುದ್ರಾ ಹೇಳಿದೆ. ಈ ಮುದ್ರವನ್ನು ಯಾವಾಗ ನೀವು ಲಿಂಗವನ್ನು ಮುಟ್ಟುವಾಗ, ಲಿಂಗವನ್ನು ಕೈಯಲ್ಲಿ ಇಟ್ಕೊಳ್ಳುವಾಗ, ಅಭಿಷೇಕ ಮಾಡುವಾಗ ಈ ಮುದ್ರೆಯಿಂದ ನಿಮ್ಮ ಮನಸ್ಸಿನ ಏಕಾಗ್ರತೆ ಪ್ರಾಪ್ತವಾಗುತ್ತೆ. ನಿಮ್ಮ ಮನಸ್ಸಿಗೆ ಪೂಜೆ ಮಾಡುವಾಗ ಸಮಾಧಾನ ಇರುತ್ತೆ. ನಿಮ್ಗೆ ಏನೇ ಒತ್ತಡ, ಮನಸ್ಸಿನ ಟೆನ್ಷನ್ ಇರಲಿ, ಟೈಮ್ ಆಗಿದೆ ಅರ್ಜೆಂಟ್ ಬಸ್ಸಿಗೆ ಹೋಗ್ಬೇಕು ಅನ್ನುವಂಥ ಒತ್ತಡ ಇರಲಿ, ಅವಾಗ ತಕ್ಷಣದ ನಿಮ್ಮ ಮನಸ್ಸು ಏಕಾಗ್ರತೆ ಬಂದ್ಬಿಡುತ್ತೆ. ಆ ಮನಸ್ಸಿನ ಏಕಾಗ್ರತೆಗೋಸ್ಕರವಾಗಿ ಈ ಮುದ್ರೆನ ಹೇಳಿದರು. ಈ ಮುದ್ರೆಯಿಂದ ಸಾಧ್ಯವಾದಷ್ಟು ಬಳಸಕ್ಕೆ ಪ್ರಯತ್ನ ಮಾಡಬೇಕು. ನಿಮಗೆ ನೆನಪಾಲಾರ ತಕ್ಷಣ ಹಿಂಗೆ ಕೂಡ್ತು ಏನಾಗ್ಬಿಡ್ತೀರಿ ಸ್ವಾಮಿ? ಏನೂ ಆಗೋಲ್ಲ. ಸುಮ್ಮನೆ ನಿಮ್ಮ ಮನಸ್ಸಿನ ಏಕಾಗ್ರತೆಗೋಸ್ಕರವಾಗಿ ಕೊಟ್ಟಿದ್ದಾರೆ. ಅದನ್ನು ನೀವು ಅದನ್ನು ಪ್ರಯತ್ನ ಮಾಡಿ. ಲಿಂಗದ ಒಳಗೆ ಒಂದು ಕುರುಹು ಮಾಡಿರ್ತಾರೆ ಅವರು. ಒಂದು ಓಂಕಾರನೋ ಒಂದು ಚಿಕ್ಕೆನೋ ಹಾಕಿರ್ತಾರೆ ನಿಮ್ಮ ಲಿಂಗಗಳ ಕಾಂತಿ ಇಟ್ಟಾಗ. ಅದು ಜಲಧಾರೆಯ ಗುರುತು ಅಂತ. ಅಯ್ಯೋ ಚೆನ್ನಾಗಿ ಕಾಣುತ್ತೆ, ಓಂ ಅಂತ ಇದೆ, ಚಿತ್ರ ಇದೆ ಅಂತ ಹೇಳಿ ಅದನ್ನು ನಿಮಗೆ ಕಾಣುವಂಗೆ ಇಟ್ಕೊಳ್ಬಾರ್ದು. ಆ ಜಲಧಾರೆ ಗುರುತು ಹೇಗಿರಬೇಕು? ಹೆಬ್ಬೆರಳ ಕಡೆ ಇರಬೇಕು. ನಮ್ಮ ಎಡಹಸ್ತದೊಳಗೆ ಆ ಗುರುತು ಏನು ಮಾಡಬೇಕು? ನೀವು ಹೆಬ್ಬೆರಳ ಕಡೆಗೆ ಇಟ್ಕೊಳ್ಬೇಕು ಅಂತ ಗುರುತು ಮಾಡಿರೋದು ಅವರು. ನಿಮ್ಮ ಮುಖ ಚೆನ್ನಾಗಿ ಕಾಣಲಿ, ನಿಮಗೆ ಚೆನ್ನಾಗಿ ಕಾಣಲಿ ಅಂತ ಅಲ್ಲದು, ಅಲ್ಲಿ ಗಂಧ ಹಚ್ಚಿ ಅಂತ ಅಲ್ಲದು. ಅದು ಗುರುತು ಏನಂದ್ರೆ ಜಲಧಾರೆ ಗುರುತು. ಲಿಂಗ ಹೇಗಿರುತ್ತೆ, ನೀರು ಅಭಿಷೇಕ ಮಾಡುವ ಲಿಂಗದ ನೀರು ಈ ಕಡೆ ಹೋಗುವಂಥ ದಾರಿ ಇರುತ್ತಲ್ಲ, ಅದನ್ನು ಜಲಧಾರೆ ಅಂತ ಕರೀತಾರೆ. ಆ ಜಲಧಾರೆ ಇಷ್ಟಲಿಂಗ ಆಗ್ಬೇಕಾದ್ರೆ ನಿಮಗೆ ಈ ರೀತಿ ಆದಾಗ ಶಿವ ನಿಮಗೆ ಅಭಿಮುಖವಾಗ್ತಾನೆ ಅಂತ. ಶಿವನ ಮುಖ ನಾವು ನೋಡಬೇಕು, ನಮ್ಮ ಮುಖ ಆ ಶಿವ ನೋಡಬೇಕು. ಅದಕ್ಕೆ ಅಭಿಮುಖವಾಗಿರಬೇಕು ಅನ್ನುವ ಕಾರಣಕ್ಕಾಗಿ ಆ ಗುರುತನ್ನ ಲಿಂಗದಲ್ಲಿ ಕೊಟ್ಟಿದ್ದಾರೆ. ಅದಕ್ಕೆ ಗುರುತನ್ನ ನೀವು ಅದನ್ನು ಸ್ಪಷ್ಟವಾಗಿ ಇಟ್ಕೊಂಡು ಶಿವಪೂಜೆಯನ್ನು ಪ್ರಾರಂಭಿಸಬೇಕು. ಇನ್ನು ಕೆಲವರು ನೋಡಿದ್ವಿ ನಾವು, ಬಹಳ ಚಿಕ್ಕ ಚಿಕ್ಕ ಲಿಂಗ ಅದಾವು. ಎಷ್ಟು ಅಂದರೆ ಬಹಳ ಚಿಕ್ಕ ಚಿಕ್ಕದ ಲಿಂಗವನ್ನು ಮಾಡ್ಕೊಂಡ್ಬಿಟ್ರಿ. ಬೇಕಾದ್ರೆ ಏನಾದರೂ ಬಂಗಾರ ಕೊಟ್ಟುಬಿಟ್ರೆ ಒಂದೊಂದು ತೊಲಿ ಅಲ್ಲ, 2-2 ಕೆಜಿ ಹಾಕೋತ್ರಿ ಕೊಳ್ಳಾಗ, ನಿಮಗದು ಭಾರ ಅನಿಸೋದಿಲ್ಲ.
ಆದ್ರೆ ಲಿಂಗನ ಒಂದು ಸ್ವಲ್ಪ ದೊಡ್ಡದು ಮಾಡ್ಕೊಳ್ಳೋದ್ರೆ ಅಯ್ಯೋ ಸ್ವಾಮಿಗಳು ಭಾರ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಶಾಸ್ತ್ರ ಹೇಳದೆ, ನಾವುಗಳೆಲ್ಲ ಹೇಳೋದು ಶಾಸ್ತ್ರದ, ಅವರ ಅಂಗುಷ್ಟ ಮಾತ್ರ, ಅವ್ರದ್ದು ಏನು ಅಂಗುಷ್ಟ ಇದೆಯಲ್ಲ, ಎಡಗೈನ ಹೆಬ್ಬೆರಳಿದೆಯಲ್ಲ, ಈ ಹೆಬ್ಬೆರಳಿನ ಪ್ರಮಾಣ ಕನಿಷ್ಠ ಇರಬೇಕು ಅಂತ. ಅದು ಕನಿಷ್ಠ. ಗರಿಷ್ಠ ನಿಮ್ಗೆ ಎಷ್ಟು ಬೇಕಾದ್ರೆ ನೋಡಿ, ನಮ್ಗೆ ಕೇದಾರ್ ಚೌಧರು ಈ ರೀತಿ ಇದೆ, ಹಸ್ತ ಪೂರ್ಣ ತುಂಬುತ್ತದೆ. ವೀರ ಗಂಗಾಧರ ಚೌಧರದ್ದು ಈ ರೀತಿ ಪ್ರಮಾಣದ ಇತ್ತು. ಗರಿಷ್ಠಕ್ಕೆ ನಿಮಗೆ ಅದಕ್ಕೆ ಮಿತಿನೇ ಇಲ್ಲ. ಆದರೆ ಕನಿಷ್ಠ ಎಷ್ಟಿರಬೇಕು ನಿಮ್ಮ ಹೆಬ್ಬೆರಳಿಗೆ? ಅದಕ್ಕೆ ನಿಮ್ಮ ನಿಮ್ಮ ಹೆಬ್ಬೆರಳು ಎಷ್ಟಾದ್ರೂ ನೋಡ್ರಿ. ಇಲ್ಲ ನನಗೆ ಭಾಳ ಚಿಕ್ಕದು ಬೇಕಂದ್ರೆ ಬೇಕಾದ್ರೆ ಹೆಬ್ಬೆರಳಾದ್ರೂ ಚಿಕ್ಕದು ಮಾಡಿಸ್ಕೊಡ್ರಿ, ನಿಮಗೇನಾದರೂ ಬೇಕಾದರೂ. ಆದರೆ ಆ ಪ್ರಮಾಣದ ಲಿಂಗವನ್ನು ಇಟ್ಟು, ಯಾಕೆ ಅಷ್ಟೇ ಪ್ರಮಾಣವನ್ನು ಹೇಳಿದ್ರು ಅಂದರೆ, ನೀವು ಲಿಂಗವನ್ನು ಹೀಗೆ ಇಟ್ಕೊಂಡು ಬಿಟ್ರೆ ಹಿಂಗೆ ಸ್ವಲ್ಪ ಏನಾದ್ರು ಸ್ವಲ್ಪ ಬಗ್ಗೆ ಗೂಡು ಮಾಡಿ ಏನಂತಾರೆ ಅದಕ್ಕೆ, ನಿಮ್ಮ ಈ ರೀತಿ ಅಂಗೈ ನಿಂಗೆ ಗುಡಿಸ್ಬಿಡಿ, ಈ ಮಧ್ಯದ ಏನು ಜಾಗ ಇದೆಯಲ್ಲ ಆ ಜಾಗ ನಿಮ್ಮ ಹೆಬ್ಬೆರಳಷ್ಟೇ ಇರುತ್ತೆ ಅದು, ಮತ್ತು ಪ್ರಮಾಣ ಬೇರೆ ಇರಲ್ಲ ಅದು. ಅವಾಗ ನೀವು ಲಿಂಗು ಇಟ್ಕೊಂಡು ಆ ಹೆಬ್ಬೆರಳ ಪ್ರಮಾಣದ ಹಿಂಗೆ ಲಿಂಗು ಇಟ್ಕೊಂಡು ಹಿಂಗೆ ಕೂಟ್ಬಿಡಿ, ಪಾದಕ್ಕೆ ಪಾದೋದಕ ಅಭಿಷೇಕ ಇಟ್ಕೊಂಡ್ಬಿಟ್ರೆ ಎಷ್ಟು ನೀರು ಹಾಕ್ಲಿ ಎಲ್ಲೂ ಲಿಂಗು ಹೋಗಲ್ಲ, ಅಲ್ಲೇ ಇರುತ್ತೆ. ಯಾಕೆ? ಇರೋ ಜಾಗದೊಳಗೆ ಕುಂತಿರ್ತಾನೆ ಅವ್ನು, ಅಕ್ಕಪಕ್ಕ ಎಲ್ಲ ಹಸ್ತ ಇರ್ತದೆ. ಅವಾಗ ನೀವೇನಾದ್ರೂ ಪ್ರಮಾಣ ಚಿಕ್ಕದು ಮಾಡಿಬಿಟ್ರೆ ಅಭಿಷೇಕ ಮಾಡೋವಾಗ ಲಿಂಗ ಹತ್ತೊಮ್ಮೆ ಹೋಗ್ತದೆ, ಒಮ್ಮೆ ಬೀಳ್ತದೆ. ಸಾಧ್ಯ ಎಷ್ಟೋ ಜನರ ಲಿಂಗದ ನೀರು ಜೊತೆನೆ ಕೆಳಗೆ ಬಿದ್ದು ಬಿಡ್ತದೆ ಎಷ್ಟೋ ಜನಕ್ಕೆ. ಅದಕ್ಕೆ ಅದು ಆಗಬಾರ್ದು ಅನ್ನುವ ಕಾರಣಕ್ಕಾಗಿ ಅದಕ್ಕೆ ಪ್ರಮಾಣವನ್ನು ಹೇಳಿದರೆ, ಅದಕ್ಕೆ ಆ ಪ್ರಮಾಣವನ್ನು ಎಲ್ಲರೂ ಯಾರ್ಯಾರು ಸ್ವಲ್ಪ ಚಿಕ್ಕದವು, ಕರಡಿಗೆ ಚಿಕ್ಕದಿದ್ರೆ ಸ್ವಲ್ಪ ದೊಡ್ಡದು ಮಾಡಿ ಎರಡು ಕರಡಿಗೆ ಹಾಕೊಂಡು ಎಲ್ಲ ಬಟ್ಟೆನ ಹಾಕೊಂಡ್ರಿ, ನಿಮ್ಮ ಅಪ್ಪ ಅಮ್ಮಗಳು ಸ್ವಲ್ಪ ಚೆನ್ನಾಗಿ ಕರಡಿಗೆ ಹಾಕೊಟ್ರಿ. ನಾವು ಇತ್ತಲಾಗಂತೂ ಎಲ್ಲರೂ ಬಂಗಾರ ಕರಡಿಗೆನ ಹಾಕೊಳ್ಳಿ ಅಂತ ಹೇಳಕತ್ತೀವಿ ನಾವು ಇತ್ತಲಾಗಿ. ಯಾಕ್ರಿ ಸ್ವಾಮಿಗಳು ಈಗ ನೋಡ್ರಿ 1,20,000 ರೂಪಾಯಿ ಮೇಲಾಗಿದೆ ಬಂಗಾರದ ಎಂಬುದು. ಆ ಬಂಗಾರ ಅಂತರ ಅನ್ಕೊಂಡು ಸದಾಕಾಲ ಕೊಳ ಹಾಕೊಳ್ಳಿ ಅಂತ ಭಕ್ತರು. ಅಂದ್ರೆ ಎಲ್ಲಿ ಇಡೋದಲ್ಲ, ನನ್ನ ಗುಡ್ಡಕ್ಕೆ ಹಾಕೊಳ್ಳಿ. ಯಾಕೆ ಬಂಗಾರ 2 ತೊಲೆ ಐತಿ, 2 ಲಕ್ಷ 3 ಲಕ್ಷ ಅನ್ಕೊಂಡು ಕೊಳ್ಳಾಗಾರ ಇಟ್ಕೊಳ್ತಾರೆ. ಅಥವಾ ಇಲ್ಲ ಅವ್ರು ನಾನು ಬಂಗಾರದ ಹಾಕೊಂಡೆ ಅಂತ ಜನರಿಗೆ ತೋರ್ಸಕ್ಕಾದ್ರೂ ಕೊಳ ಹಾಕೊಂಡ್ಬಿಡ್ತಾರಂತ. ಅಂದ್ರೆ ಒಟ್ಟಾರೆ ಎಲ್ಲರೂ ಶಿವಭಕ್ತರು ಕೊರಳಲ್ಲಿ ಲಿಂಗವನ್ನೇ ಹಾಕಿಕೊಳ್ಬೇಕು ಅನ್ನುವಂಥ ಅದು ಉದ್ದೇಶ ಬಿಟ್ಟರೆ ಬೇರೆ ಏನೂ ಇಲ್ಲ. ಅದಕ್ಕಾಗಿ ಸಾಧ್ಯವಾದಷ್ಟು ಲಿಂಗವನ್ನು ನೀವೆಲ್ಲ ಸದಾಕಾಲ ಶಿವಪೂಜೆ ಮಾಡುವಂಥದ್ದಾಗಬೇಕು. ಶಿವನ ಶಿವಪೂಜೆಯ ಜೊತೆ ನೀವೆಲ್ಲರೂ ಸಾಧ್ಯವಾದಷ್ಟು ಶಿವಭಕ್ತರಾಗಿರಬೇಕು. ಅಂದರೆ ಲಿಂಗವನ್ನು ದರ್ಶಿದ ಮೇಲೆ ಯಾವುದೇ ಸಂದ ನಿಮ್ಮ ಬಾಯಿಂದ ಮಂತ್ರದ ಉಚ್ಚಾರಣೆ ಹೆಚ್ಚಾಗಬೇಕು ಬಿಟ್ಟರೆ ಅಸ್ಥೀಲ ಶಬ್ದಗಳು ಬರಬಾರ್ದು ನಿಮ್ಮ ಬಾಯಿಂದ. ನಿಮಗೆ ಯಾರಾದರೂ ಶತ್ರುಗಳು, ನಿಮಗೆ ಕೆಟ್ಟದ್ದು ಮಾಡಿದಂಥ ವ್ಯಕ್ತಿಗಳು ಅಥವಾ ಏನಾದರೂ ಇದ್ದರೆ, ಏನಾದರೂ ಬೈಯುವಂಥ ಶಬ್ದ ಬಂತು ಅಂದ್ರೆ ನಿಮ್ಮ ಬಾಯಿಂದ ಅಸ್ಥೀಲ ಶಬ್ದಗಳು ಬರಬಾರ್ದು.
ಯಾಕಂದ್ರೆ ಈ ಬಾಯಿಂದ ನಾನು ಶಿವಪಂಚಾಕ್ಷರಿ ಮಂತ್ರವನ್ನು ಜಪವನ್ನು ಮಾಡ್ತಾ ಇದ್ದೀನಿ, ಹಾಗಾಗಿ ಈ ಮಂತ್ರದಿಂದ ಕೆಟ್ಟ ಅಶ್ಲೀಲ ಶಬ್ದಗಳು ಬರಬಾರದು ಅಂತ ನೀವು ಸಂಕಲ್ಪ ಮಾಡ್ಕೊಳ್ಬೇಕು. ಏನಾದರೂ ಬೈಯುವಂಥದ್ದು ಬಂತು ಅಂದ್ರೆ ಏನಾದರೂ ಒಂದು ಶಬ್ದ ಇಟ್ಕೊಳ್ಬೇಕು. ಆ ಶಬ್ದ ಹೇಗಿರ್ಬೇಕಂದ್ರೆ ಅದು ಅಶ್ಲೀಲ ಅನಿಸಿರಬಾರದು. ಏ ಅಮಾವಾಸ್ಯೆ ಅನ್ಬೇಕು. ಅಮಾವಾಸ್ಯೆ ಅಂದ್ರೆ ಏನು ಅಂತೇಳಿ ಕತ್ತಲು ಅಂತ ಅವ್ನಿಗೆ ಏನು ಅನ್ಸುತ್ತೆ? ಅಮಾವಾಸ್ಯೆ ಅಂದ್ರೆ ಅಮಾವಾಸ್ಯೆ ಪೂಜೆ ಮಾಡ್ತೀವಪ್ಪ ಅಂತ ಇರ್ತಾರಲ್ಲ, ಹಿಂಗೆ ಏನೋ ಒಂದು. ಅದಕ್ಕೆ ಯಾವುದೇ ರೀತಿಯ ಕೆಟ್ಟ ಶಬ್ದಗಳನ್ನು ನಿಮ್ಮ ಬಾಯಿಂದ ಬರಲಾರದ ರೀತಿ ಒಳಗೆ ಮಾಡಿ, ನಿಮ್ಮ ಕೈಗಳು ಹಸ್ತ ಪೂಜೆ ಮಾಡಿದ್ರೆ ನಿಮ್ಮ ಕೈಯಿಂದ ಕೆಟ್ಟದ್ದನ್ನು ಮಾಡದ ರೀತಿ ಒಳಗೆ ಇರೋಕ್ಕೆ ಪ್ರಯತ್ನ ಮಾಡಿ. ಎಷ್ಟು ಸಾಧ್ಯ ಆಗೋದಷ್ಟು ನಿಮ್ಗೆ ಒಳ್ಳೆಯ ಕೆಲಸ ಮಾಡಿ ನಿಮ್ಮ ಕೈಗಳಿಂದ. ಒಂದು ವೇಳೆ ನಿಮ್ಗೆ ಒಳ್ಳೇದು ಮಾಡೋಕ್ಕಾಗಲ್ಲ ಅಂದ್ರೆ ಏನು ಚಿಂತೆ ಇಲ್ಲ, ನಾವೇನು ಯಾಕೆ ಮಾಡಿಲ್ಲ ಅಂತ ಕೇಳಲ್ಲ. ಆದರೆ ಕೆಟ್ಟದ್ದನ್ನು ಮಾತ್ರ ನಿಮ್ಮ ಕೈಗಳಿಂದ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಇಲ್ಲಪ್ಪ, ನಾನು ಶಿವಪೂಜೆ ಮಾಡ್ತೀನಿ, ಎಡಗೈ ಲಿಂಗ ಇಟ್ಕೊಳ್ತೀನಿ, ಬಲಗೈ ಲಿಂಗ ಪೂಜೆ ಮಾಡ್ತೀನಿ, ಈ ಎರಡು ಹಸ್ತಗಳು ಪಾವನ ಆಗಬೇಕಂದ್ರೆ ನಾವು ಇವುಗಳಿಂದ ಕೆಟ್ಟದ್ದನ್ನು ಮಾಡಬಾರ್ದಪ್ಪ ಅಂತ ನೀವೆಲ್ಲ ಸಂಕಲ್ಪ ಮಾಡ್ಕೊ. ಅವಾಗ ದೀಕ್ಷಾ ಸಂಸ್ಕಾರದಿಂದ ಏನು ಸಿಗುತ್ತೆ ಅಂದರೆ ಸಾಕ್ಷಾತ್ ನೀವೇ ಶಿವಸ್ವರೂಪಿಗಳಾಗ್ಬಿಡ್ತೀರಿ. ಕೊನೆ ಜನ್ಮದಲ್ಲ, ಕೊನೆಗೆ ನಾವೆಲ್ಲ ಏನು ಅನ್ಕೋತೀವಿ, ಕೊನೆಗೆ ಶಿವನ ಆಗ್ತಾರೆ ಬಂದಿಲ್ಲ, ಶಿವನನ್ನು ಕೊನೆ ಮಂತದಲ್ಲೇ ಆಗ್ಬೋದು, ಸಾಕ್ಷಾತ್ ಶಿವಸ್ವರೂಪಿಗಳಾಗ್ಬೋದು. ಅದಕ್ಕಾಗಿ ಈ ಧರ್ಮದ ಆಚರಣೆ ವಿಚಾರವನ್ನು ನೀವೆಲ್ಲವನ್ನ ರೂಢಿಸಿಕೊಳ್ಬೇಕು ಅನ್ನುವಂಥ ಮಾತನ್ನು ಹೇಳ್ತಾ, ನೀವು ಯಾರ್ಯಾರು ದೀಕ್ಷೆ ತೆಗೆದುಕೊಂಡಿದ್ರಲ್ಲ ಅವ್ರಿಗೂ ಅನ್ವಯ ಅದು. ಸ್ವಾಮಿಗಳು ನಮಗೆಲ್ಲ ಉಪದೇಶ ಮಾಡಿದ್ದು ದೀಕ್ಷಾ ತಗೊಂಡ್ರೆ ಅವ್ರಿಗೆ ಅವ್ರಿಗೆ ಅಂತ ಸುಮ್ಮನೆ ಕೂತ್ಕೊಂಡ್ಬಿಡ್ಬೇಡ್ರಿ. ಎಲ್ಲರಿಗೂ ಸಹಿತ ಯಾರಿಗೆ ನಿಮಗೆ ಇಲ್ಲಿವರೆಗೂ ತಿಳಿದಿಲ್ವೋ, ಇವತ್ತು ತಿಳ್ಕೊಂಡ್ರಲ್ಲೋ ಅದನ್ನು ನೀವು ಅನುಸರಿಸಬೇಕು. ತಿಳಿಲಾರ್ದ ಮಾಡಿದ ತಪ್ಪು ತಪ್ಪಲ್ಲಂತೆ, ತಿಳಿದ ಮೇಲೆ ಮಾಡಿದ ತಪ್ಪಿದೆಯಲ್ಲ ಅದು ಮಹಾಪಾಪ ಅಂತೆ. ಅದಕ್ಕೆ ಇಲ್ಲಿವರೆಗೂ ನಿಮಗೆ ಏನೇನು ತಿಳಿದಿತ್ತೋ ಗೊತ್ತಿದ್ದಿಲ್ಲ ಶಿವಪೂಜೆ ಬಗ್ಗೆ, ದೀಕ್ಷಾ ಬಗ್ಗೆ. ಅದಕ್ಕೆ ಇವತ್ತು ಏನು ತಿಳಿದೋ ಇನ್ನು ಮುಂದೆ ನೀವು ಅನುಸರಿಸಬೇಕು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ತಿಳಿಪಡಿಸಿ, ಉಮಾದೇವಿ ಅಮ್ಮನವರು ಈ ಭಾಗದಲ್ಲಿ ಒಂದು ರೀತಿಯಲ್ಲಿ ಒಂದು ಮಠ ಏನು ಕೆಲಸ ಮಾಡಬೇಕಲ್ಲ, ಆ ಕೆಲಸವನ್ನು ಆ ತಾಯಿ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಮಠದ ಈ ಧರ್ಮ ಕಾರ್ಯವನ್ನು ಉಳಿಸುವಂಥದ್ದು, ಧರ್ಮದ ಜಾಗೃತಿ ಮಾಡಿಸುವಂಥದ್ದು, ಇವೆಲ್ಲ ಕಾಯಕವನ್ನು ಆ ತಾಯಿ ಇವತ್ತು ತನ್ನ ವಯಸ್ಸಿನಲ್ಲೂ ಸಹಿತ ಧರ್ಮವನ್ನು ಕಾಯಬೇಕು ಅನ್ನುವಂಥ ಹಿನ್ನೆಲೆ ಕೆಲಸ ಮಾಡ್ತಿರುವಂಥದ್ದು. ಜೊತೆಗೆ ಎಂಥ ಆ ತಾಯಿ, ಆ ದೇವಿಯ ಆ ಒಂದು ಕನಕದುರ್ಗ ತಾಯಿ ಆಶೀರ್ವಾದದಿಂದ ಎಂಥ ಶಕ್ತಿ ಪಡ್ಕೊಂಡ್ರೆ ಆ ತಾಯಿ ಏನು ಹೇಳ್ತಾರೋ ಆ ಮಕ್ಕಳು ಹ್ಞೂ ಅನ್ನುವಂಥ ಮಕ್ಕಳು ಹುಟ್ಟಿದರು. ಇವತ್ತು ಮಕ್ಕಳ ಮಾತು ಕೇಳ, ಸಣ್ಣ ಮಕ್ಕಳು ಜೋರಾಗಿ ಮಾತು ಕೇಳಲ್ಲ ನಮಗೆ. ಮಾಡಲ್ ಹೋಗಂತ ಶಿವಪೂಜೆ ಏಯ್ ಮಾಡಲ್ ಹೋಗಂತ ಮಕ್ಕಳು, ಭಸ್ಮ ಹಚ್ಚು, ನಾನು ಹಚ್ಕೊಳ್ಳಲ್ಲ ನೀನು ಹಚ್ಕೊ ಅಂತ ಅನ್ನುವಂಥ ಮಕ್ಕಳದು. ಆ ತಾಯಿ ಮೊಮ್ಮಕ್ಕಳಾದ್ರೂ ಸಹಿತ ಆ ಮಕ್ಕಳು ಹೇಗಿದ್ದಾರೆ ಅಂದ್ರೆ ಆ ತಾಯಿ ಏನಂತಾರೆ ಹ್ಞೂ ಅಂತಾರೆ ಇಬ್ಬರು ಅವರು, ತಿಪ್ಪೇಸ್ವಾಮಿ ಮತ್ತು ನಮ್ಮ ಪ್ರಶಾಂತ್. ಹೇಗೆ ಇದೆಲ್ಲ ಏನು ಕಾರಣ? ದೇವರ ಕೃಪೆ ಇತ್ತು ಅಂದ್ರೆ ಅಂಥ ಮಕ್ಕಳು ನಮ್ಗೆ ಹುಟ್ಟುತ್ತವು.
ಅದಕ್ಕೆ ನೀವು ಸಹಿತ ನಿಮಗಂತ ಮಕ್ಕಳು ದೇವರ ಆರಾಧನೆ ಮಾಡ್ರಿ, ಶಿವಪೂಜೆ ಮಾಡ್ರಿ, ಶಿವನಲ್ಲಿ ಪ್ರಾರ್ಥನೆ ಮಾಡ್ರಿ. ಮಕ್ಕಳೆಲ್ಲ ಸಹಿತ ನಮಗೆಲ್ಲ ಒಳ್ಳೆ ಸಂಸ್ಕಾರವಂತರು ಸಿಕ್ಕಾಗ ಅದ್ರ ಮುಂದೆ ಯಾವ ಸಂಪತ್ತು ಬೇಕಾಗಿಲ್ಲ. ಒಳ್ಳೆ ಮಕ್ಕಳು ಹುಟ್ಟಿಬಿಟ್ರೆ ಏನಾಗುತ್ತೆ ಹೇಳಿ? ಏನು ಮನೆ ಮಕ್ಕಳು ಏನಾದ್ರು ಬಂಗಾರ ಕೊಡಬೇಕು, ಕಾರ್ ತಂದು ಕೊಡಬೇಕು, ಮಾಡಿ ಮನೆ ಕಟ್ಟಬೇಕಂತ ಆಸೆ ಇರ್ತಾನೆ. ನಾಲ್ಕು ಜನರೊಳಗೆ ಒಳ್ಳೆ ಮಾತು ತಗೊಂಡು ಏ ಒಳ್ಳೆ ಮಕ್ಕಳಪ್ಪ ಅಂತ ಅಂದ್ಬಿಟ್ರೆ ಅವ್ರ ಅಪ್ಪ ಅಮ್ಮ ಇನ್ನೇನು ಯಾವ ವಸ್ತುಗಳು ಬೇಕಾಗಿಲ್ಲ, ಅದೇ ದೊಡ್ಡ ಬಂಗಾರ ಆಗಿಬಿಡುತ್ತದೆ. ಅದಕ್ಕೆ ಅಂತ ಒಂದು ಸಂಸ್ಕಾರವನ್ನು ಆ ತಾಯಿ ಮಕ್ಕಳಿಗೊಳ್ಳ ಸಂಸ್ಕಾರ ಕೊಟ್ಟಿದ್ದಾಳೆ. ಈ ಥರ ಧರ್ಮ ಕಾರ್ಯ ನಡೆಸೋಕ್ಕೆ ಆ ತಾಯಿ ಮಕ್ಕಳ ಜೊತೆ ನಿಂತ್ಕೊಂಡು ಇವತ್ತು ಆ ಮಕ್ಕಳು ಸಹಕಾರ ಕೊಟ್ಟು ಕೆಲಸವನ್ನು ಮಾಡ್ತಾ, ಪೂಜ್ಯರನ್ನು ಕರೆಸೋದು, ಪ್ರವಚನ ಮಾಡಿಸೋದು, ದೀಕ್ಷಾ ಮಾಡಿಸೋದು, ಚಂಡಿಕಾ ಹೋಮ ಮಾಡಿಸೋದು, ಈ ಭಾಗದ ಭಕ್ತರಿಗೆ ಧರ್ಮವನ್ನು ಉಳಿಸುವಂಥ ಬಹುದೊಡ್ಡ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಅನ್ಕೋತೀವಿ, ಒಂದು ಮಠ ಏನು ಮಾಡಬೇಕಾಗಿತ್ತಲ್ಲ, ಆ ಮಠದ ಕಾರ್ಯವನ್ನು ಆ ಉಮಾದೇವಿನ ಅಮ್ಮ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಬಹಳ ಸಂತೋಷದ ವಿಷಯ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ತಿಳಿಪಡಿಸಿ, ಪೂಜ್ಯರು ಬೆಳಗ್ಗೆನೇ ಬಂದರು, ಪಾಪ ಅವ್ರು ರಾತ್ರಿನೇ ಬಂದು ನಾವು ಅಂದ್ಕೊಂಡೆ ಅವರನ್ನು ಈ ಸಂದರ್ಭದಲ್ಲಿ ತಿಳಿಪಡಿಸಿ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಎಲ್ಲ ಸದ್ಭಕ್ತರಿಗೆ ಶುಭವನ್ನು ಕೋರ್ತಾ ಮತ್ತೆ ಧರ್ಮ ಸಮಾರಂಭ ನಾವು ನೀವೆಲ್ಲರೂ ಭಾಗವಹಿಸ್ತೇನೆ ಅಂತ ಹೇಳ್ತಾ ನಮ್ಮೆರಡು ಮಾತು ವಿರಾಮ ಹೇಳ್ತೀವಿ. ಓಂ ಶಾಂತಿ ಶಾಂತಿ ಶಾಂತಿ.
ತಿಂಗಳಿಗೊಂದ್ಸಲ ಲಿಂಗ ಪೂಜೆ ಮಾಡಲ್ಲ 3 ದಿನ, ನಮ್ಗೆ ಒಲೆ ಬಂದೈತೆ ಅಂತಾರೆ.
ಇಲ್ಲಿ ಹಿಂದಿನ ಇದು ವೇದ ಈ ಅಮ್ಮ ಹೇಳಿದ್ರೆ ಜನರಲ್ಲಿ ಇರುವಂತ ಇದು ಸತ್ಯ ತಪ್ಪು ಗ್ರಹಿಕೆ ಇದು. ಅದಕ್ಕೆ ನಿಮಗೆ ಮೊದಲನೇದಾಗಿ ಹೇಳಿದ್ರೆ ಲಿಂಗಧಾರಿ ಸದಾ ಶುಚಿ, ಈ ಶಬ್ದ ನೆನಪಿಟ್ಕೊಳ್ರಿ.
ಬಹಳ ಜನ ಕೇಳ್ತಾರೆ.
ಬರೀ ಮಾನವರಲ್ಲ, ದೇವಾನುದೇವತೆಗಳು ಲಿಂಗ ದೀಕ್ಷೆ ಮಾಡ್ಯಾರ. ನಿಮ್ಗೆ ನೆನಪಿದೆಯೋ ಇಲ್ಲೋ? ಕೊಲ್ಲೂರು ಮೂಕಾಂಬಿಕೆ ಹೋಗಿ ತಲೆ ಮೇಲೆ ಲಿಂಗು ಕೆತ್ತಿದ್ದಾರೆ. ಪಾಂಡುರಂಗ ವಿಠೋಬನ್ ನೋಡ್ರಿ, ಆತನ ತಲೆ ಮೇಲೆ ಲಿಂಗು ಇದೆ. ದೇವಾನುದೇವತೆಗಳು ಇವತ್ತು ಹಳ್ಳಿಗಳಲ್ಲಿ ಕೆಲವು ದೇವಸ್ಥಾನಗಳು ದೇವರುಗಳಿಗೆ ಕೊಳ್ಳಗ ಲಿಂಗು ಹಾಕಿರ್ತಾರೆ ಉತ್ಸವ ಮೂರ್ತಿಗೆ. ಯಾಕೆ ಅಂದ್ರೆ ಯಾವುದೇ ಸೂತಕ ಬರಬಾರ್ದು, ಸೂತಕ ಇರೋರು ನೆರಳು ಏನಾದ್ರು ಬಿತ್ತು ಅದು ಅಶುಚಿ ಆಗುತ್ತೆ ಅಂತೇಳಿ ದೇವರು ಅದು ಸದಾಕಾಲ ಅಶುಚಿ ಆಗಬಾರದು, ಶುಚಿಯಾಗಿರ್ಬೇಕು ಅನ್ನೋ ಕಡೆ ಲಿಂಗವನ್ನು ಧಾರಣೆ ಮಾಡಿದ್ರು. ಅದಕ್ಕೆ ನಿಮಗೆ ಲಿಂಗವನ್ನು ಇವತ್ತು ಕೊಟ್ಟಿರುವಂಥದ್ದು ನಿಮಗೆ ಅಶುಚಿ ಆಗುವಂತಲ್ಲ, ನೀವು ಸದಾಕಾಲ ಶುಚಿ ಆಗಿರುವಂಥ ಕಾರಣಕ್ಕಾಗಿ ಲಿಂಗವನ್ನು ಕೊಟ್ಟಿದೆ. ನೀವು ಲಿಂಗ ಬಿಟ್ಟಿರೋದಾಗ್ಲಿ, ಲಿಂಗ ಪೂಜೆ ಮಾಡದಿರೋದಾಗ್ಲಿ ಯಾರು ಮಾಡಬಾರದು. ಅದು ಯಾವುದೇ ರೀತಿ ನಮ್ಮಲ್ಲಿ ಯಾವ ಸೂತಗಳು ಅದಕ್ಕೆ ಹೇಳ್ತಾರೆ ಪಂಚ ಮಹಾಸೂತಗಳು ಅಂತ ಕರೀತಾರೆ. ಉತ್ತಿಷ್ಟ ಸೂತಕ, ಕನಿಷ್ಠ ಸೂತಕ, ಜನನ ಸೂತಕ, ಮರಣ ಸೂತಕ, ರಜಸ್ಸೂತಕ. ಈ ಪಂಚ ಮಹಾಸೂತಕಗಳು ಲಿಂಗವನ್ನ ಧಾರಣೆ ಮಾಡಿಕೊಂಡ ವ್ಯಕ್ತಿಗೆ ಇಲ್ಲ ಅಂತ. ಅದಕ್ಕೆ ನೀವು ಯಾವಾಗ ಬೇಕಾದ್ರೂ ಶಿವಪೂಜೆ ಮಾಡಿ. ಮೊನ್ನೆ ಒಬ್ಬ ಭಕ್ತರ ಬುದ್ಧಿ, ನಮ್ಮ ಮನ್ಯಾಗ ಅಜ್ಜಿ, ನಮ್ಮ ಅಜ್ಜಿ ಭಾಳ ತೀರೋಗ್ಬಿಟ್ಟತೆ, ನಾನು ಬೆಳಗ್ಗೆ ದಿನ ಶಿವಪೂಜೆ ಮಾಡಲ್ಲ ಹೆಂಗ ಅಂದ. ನೀನು ಶಿವಪೂಜೆ ಮಾಡಿ ಮುಂದೆ ಕಾರ್ಯ ಮಾಡಿ ಶಿವ ನೀನು.
ನಾನು ಅದೇ ಸಮಯ ಹೇಳೋದು.
ಹಾಗಾಗಿ ಶಿವಪೂಜೆ ಮಾಡುವಂಥದ್ದು ನಿಮಗೆ ಗೊತ್ತಿದೆಯೋ ಇಲ್ಲೋ, ಆ ವ್ಯಕ್ತಿ ಏನಾದರೂ ಲಿಂಗೈಕ್ಯನಾಗಿದ್ದರೆ ಕೊನೆಯದಾಗಿ ಶಿವಪೂಜೆ ಮಾಡಿ ನಮ್ಮ ಮಣ್ಣಲ್ಲಿ ಇಡ್ತೇವೆ ಅವನಿಗೆ. ಕ್ರಿಯಾದೀಕ್ಷಾ, ಕ್ರಿಯಾ ಸಂಸ್ಕಾರ ಅಂತ ಕರೀತಾರೆ. ಆ ವ್ಯಕ್ತಿಯ ಲಿಂಗವು ತೆಗೆದುಕೊಂಡು ಆ ಅವ್ರ ಮಕ್ಕಳಿದ್ರೆ ಅವ್ರ ಮಕ್ಕಳ ಕಡೆಯಿಂದ ಪೂಜಾ ಮಾಡಿಸಿ, ಆ ಲಿಂಗವನ್ನು ಅಭಿಷೇಕ ಮಾಡಿಸಿ, ಆ ಲಿಂಗದ ಅಭಿಷೇಕನ ತಲೆ ಮೇಲೆ ಹಾಕಿ ನಂತರ ಇಲ್ಲಿ ಸಂಸ್ಕಾರ. ಅಂದ್ರೆ ನಿಮ್ಮ ಶಿವಪೂಜೆ ಅನ್ನುವಂಥದ್ದು ನಿಮ್ಮ ಜೀವ ಹೋದ ಮೇಲೆ ಪೂಜೆ ಮಾಡ್ತೀವಿ ನಾವು ದೇವದಿಂದ.
ಅಂದ್ರೆ ಒಂದ್ ದಿವಸ ಇರಬಾರ್ದು ಅಂತ. ಅದಕ್ಕಾಗಿ ಯಾರು ಸಹಿತ ಆ ರೀತಿಯನ್ನ ರೂಢಿಸಿಕೊಳ್ಳಬಾರದು.
ಶವ ಇಟ್ಕೊಂಡು
ಮತ್ತಾರು ಏನು ಪ್ರಶ್ನೆ ಇದ್ರೆ ಕೇಳಿ, ಬೇಗ ಮುಗಿಸೋಣ.
ಮುಂದಿದ್ರು ಕೂಡ ಮೊದಲು ಲಿಂಗ ಪೂಜೆ ಬಿಡಬೇಡ್ರಿ ಅಂತ ಹೇಳ್ತೀನಿ.
ಅದೇ ಸಂದರ್ಭದಲ್ಲಿ ನೀವು ಸೂತಕ ಆದಾಗ, ಸೂತಕ ಏನೇ ಇದ್ದಾಗಲೂ ಸಹಿತ ದೇವ್ರ ಪೂಜೆನೂ ಮಾಡಬೇಕು. ಯಾಕಂದ್ರೆ ನಿಮ್ಗೆ ಸೂತಕ ಏನಿಲ್ಲ, ಇಷ್ಟಲಿಂಗವನ್ನ ಧಾರಣೆ ಮಾಡಿಕೊಂಡು ಹೋದ್ರೆ ಸೂತಕ ಇಲ್ಲ ಅಂತ ಮೊದಲು ತಿಳ್ಕೊಳ್ಳಿ ನೀವು. ನಿಮಗೆ ಯಾವುದೇ ಸೂತಕ ಇಲ್ಲ, ಸೂತಕನೇ ಇಲ್ಲಮ್ಮ ಅಂತ ಹೇಳ್ತೀವಲ್ಲಮ್ಮ. ಲಿಂಗವನ್ನ ಧಾರಣೆ ಮಾಡಿಕೊಂಡಂತವ್ರಿಗೆ ಸೂತಕ ಇಲ್ಲ.
ಈಗ ಈ ಬ್ರಾಹ್ಮಣರು ಬಾಮಣರು ಮಾಡ್ತಾರೆ.
ಹಾ, ಯಾರಿಗೆ ಲಿಂಗ ಇಲ್ಲವಲ್ಲ ಅವರು ದೇವ್ರ ಮನೆಗೆ ಹೋಗಂಗಿಲ್ಲ.
ಆಚಾರ ಇವ್ರು ನಮ್ಮ
ಮತ್ತೆ ನೀವು ಕೊಳ್ಳಾಗ ಲಿಂಗ ಹಾಕೊಳ್ಳಿಕ್ಕೆ ನೀವು ಹೋಗಂಗಿಲ್ಲ ಒಳಗೆ. ಹಾ, ನೀವು ಹಾಕೊಂಡ್ರೆ, ನಾವ್ ಹೇಳ್ತಾ ಇರೋದನು, ನಿಮ್ಮ ಕೊಳ್ಳಗೆ ಲಿಂಗು ಇತ್ತು ಅಂದ್ರೆ ಯಾವುದೇ ಸೂತಕ ಇಲ್ಲ.
ಕೇಳಿದ್ರೆ.